ಮಾಧ್ಯಮ ಮಿತ್ರರೇ, ಎಲ್ರಿಗೂ ನಮಸ್ತೆ. ಏನಿವತ್ತು ವೇದಿಕೆ ಮೇಲೆ ನಿರ್ಮಾಪಕ ಕೆ ಮಂಜು ಅವರು, ಅನೇಕ ಸಂಘಟನೆಯವರು ಕೂತಿದ್ದಾರೆ. ನಾನು ಒಬ್ಬ ಅಪಟ ಹಳೆ ಅಭಿಮಾನಿ. ನನ್ನ ವಿಷಯ ಕೇಳಬೇಕಾದ್ರೆ ಒಂದು ಹತ್ತು ವರ್ಷ ಬೇಕು ನನ್ನ ಸ್ಟೋರಿ ಕೇಳಬೇಕಾದ್ರೆ. ವಿಷ್ಣುಗೋಸ್ಕರ ಪ್ರಾಣ ಕೊಟ್ಟಿದ್ದೀನಿ. ಪ್ರಸನ್ನರಿಗೆ ಗೊತ್ತು, ನಾವು ಸಂಘ ಮಾಡಿ ವಿಷ್ಣು ಸನ್ನಿಧಿ ಸಂಘರ್ಷ ಶೂಟಿಂಗ್ ನಡಿಬೇಕಾದ್ರೆ ದಮ್ನೂರಲ್ಲಿ ಸುನೀಲ್ ಕುಮಾರ್ ದೇಸಾಯಿ ಮನೆಗೆ ಹೋಗೋಣ, ಆ ವಿಷ್ಣು ಸನ್ನಿಧಿ ಕಟ್ಟಿದ್ದು ನಾನೇ. ವಿಷ್ಣು ಸರ್ನ ಒಂದು ಹತ್ತು ನಿಮಿಷ ಮಾತಾಡಬೇಕಾದ್ರೆ ಅವ್ರು ಏನು ಮಾತಾಡಿಲ್ಲ, ಕಾಲು ಹಿಡ್ಕೊಂಡೆ. ಆಯ್ತು, ಒಂದು ತಿಂಗಳು ನಿಮ್ಮ ಮನೆಗೆ ಬಂದು ನಿಮ್ಮ ಕಾರ್ಡು ಬರುತ್ತೆ. ಅವತ್ತು ದಿನೇಶ್ ಗುಂಡೂರಾವ್ ಅವ್ರ ತಂದೆ ಗುಂಡೂರವರವರು ಉದ್ಘಾಟನೆ ಮಾಡಿದ್ರು. ಅನೇಕ ನಮ್ಮ ನಿರ್ಮಾಪಕರು ಇದ್ರು. ನಾನು ಸಣ್ಣ ಹುಡುಗ. ಇವತ್ತು ಏನಾಗಿದೆ ಅಂದ್ರೆ ಕೆಳದೇ ಕೆಳದ ಹೆಸರು ಹೊರ್ತಾ ಇದೆ. ದಯವಿಟ್ಟು ಆ ಹೆಸರನ್ನು ತೆಗೆದಾಕ್ಬೇಕಾಗತ್ತೆ. ಒಂದು ನಿರ್ಮಾಪಕ ಮಂಜಣ್ಣ ಇರಲಿ, ಯಾರು ಬೇಡ, ಶ್ರೀನಿವಾಸರು ಬೇಡ, ರಾಜೇಗೌಡ ಬೇಡ, ಯಾರು ಬೇಡ. ಇವತ್ತೇನು ಎಲ್ಲ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ, ಅಭಿಮಾನಿ ಸ್ಟುಡಿಯೋಲೇ ಆಗ್ಬೇಕು. ಏನೋ ಅವತ್ತು ಎರಡು ಎಕರೆ ಏನು ಕೊಟ್ಟಿದ್ದ ಕೋರ್ಟಲ್ಲಿ ಇದೆ. ಅವತ್ತು ಏನೇ ಸುದೀಪ್ ಸರ್ ಇದ್ರೇನು ಅವ್ರಿಗೊಂದು ಗೌರವ ಇದೆ ನಮ್ಗೆ. ಅದೇ ಜಾಗನ ಪರ್ಚೇಸ್ ಮಾಡ್ಲಿ, ಅದೇ ಜಾಗದಲ್ಲಿ ನಿರ್ಮಿಸಬೇಕು. ಇವತ್ತು ಇವತ್ತು ಅಂತ್ಯಕ್ರಿಯೆ ಆಗಿದ್ದು ಅದೇ ಜಾಗದಲ್ಲಿ ಅಂತ ಎಲ್ಲ ಕಾಮೆಂಟ್ಸ್ ಹಾಕಿದ್ರು, ಎಲ್ಲ ಕಾಮೆಂಟ್ಸ್ ಹಾಕಿದ್ರು, ಸಾವಿರಾರು ಕಾಮೆಂಟ್ಸ್ ಹಾಕಿದ್ರು. ಇವತ್ತು ಆ ಜಾಗದಲ್ಲಿ ತೆಗೆದು ಮೈಸೂರಿಗೆ ಹೋಗ್ಬಿಟ್ರು ಅಂತ ಹೇಳಿದ್ರು. ಇವತ್ತೆಲ್ಲ ಒಂದು ಮೂರು ಕಿಲೋಮೀಟರ್ ದೂರ ಇದ್ರೆ ಅದು ಅಂತ್ಯಕ್ರಿಯೆ ಅಲ್ವಾ? ಅದು ಬೇರೆ ಕಡೆ ಪ್ರಶ್ನೆ ಬರಲ್ವಾ? ನಾವ್ ಏನೇ ಇದ್ರೆ ನಾವು ವಿರೋಧಿಸ್ತೀರಿ, ಎಲ್ಲೇ ಬೇರೆ ಕಡೆ ಆಗ್ಬಾರ್ದು, ಅಭಿಮಾನಿ ಸ್ಟುಡಿಯೋಲೇ ಆಗ್ಬೇಕು. ನಾವು ದೊಡ್ಡ ಹೋರಾಟ ಮಾಡ್ತೀನಿ. ಕರ್ನಾಟಕ ವಿಷ್ಣು ಸೇನೆ ರಾಜ್ಯಾಧ್ಯಕ್ಷ ಅಂತ ಮಾಡ್ಕೊಂಡಿದ್ದೀನಿ ನಾನು. ವಿಷ್ಣು ಸೇನೆ ಪ್ರಶ್ನೆ ಮಾಡಿ ಲೆಟರ್ ಎಲ್ಲ ತಗೊಂಬಂದಿದ್ದು ನಾನು ಕೂಡ. ಬೇಡ, ಅದ್ಯಾರೋ ಒಬ್ರು ಡಾಕ್ಟರ್ ಅಂತ ಸೇರ್ಸ್ಕೊಂಡ್ಬಿಟ್ರು. ನಮ್ಮ ಮಂಜಣ್ಣವ್ರು ಕೆಟ್ಟ ಹೆಸರು ಬರೋದು ಬೇಡ. ಪ್ರಸನ್ನ ಅವರು ಅವರೆಲ್ಲ ನಾವು ಮೂಲ ಸೇರ್ ಮಾಡಿದ್ದವ್ರು ನಾವು. ಅದು ಅಭಿಮಾನಿ ಸ್ಟುಡಿಯೋಲೇ ಆಗ್ಬೇಕು. ಇವ್ರ ಅಧ್ಯಕ್ಷತೆಯಲ್ಲಿ ನಡಿಬೇಕು, ಯಾರೋ ಮಂಜಣ್ಣ ಅಧ್ಯಕ್ಷತೆಯಲ್ಲಿ ನಡಿಬೇಕು. ನಾವ್ ಯಾರಿಗೂ ಅವಕಾಶ ಮಾಡ್ಕೊಡಲ್ಲ. ನಾನು ಎಲ್ಲದಕ್ಕೂ ಸಿದ್ಧ ಇದ್ದೀನಿ, ಎಲ್ಲದಕ್ಕೂ ಸಿದ್ಧವಾಗೇ ಬಂದಿದ್ದೀನಿ. ನನಗೂ ಬೇಕಾದಷ್ಟು ಇಡೀ ಅರ್ಧ ಬೆಂಗಳೂರು ನಮ್ಮ ಸಂಬಂಧಿಕರು ಇರೋದು. Parvathipuram, Kanakanapalya, J P Nagar, J P ಎಲ್ಲ ಕಡೆ ಇದ್ದಾರೆ. ನಮಗೂ ಹುಡುಗರು ಇದ್ದಾರೆ. ನಾವು ಅಲ್ಲಿ ಫೈಟ್ ಮಾಡೋಕೆ ಶಕ್ತಿ ಕೊಟ್ಟಿದ್ದಾನೆ. ಇವತ್ತೇನಾದ್ರೂ ಅದು ನಡಿಬೇಕಾದ್ರೆ ಯಾರ ಹೆಸರು ಅಲ್ಲಿ ಪ್ರಸ್ತಾಪ ಮಾಡಬಾರ್ದು. ಶ್ರೀನಿವಾಸ ಹೆಸರಾಗ್ಲಿ, ರಾಜೇಗೌಡನಾಗ್ಲಿ, ಚಂದ್ರು ಹೆಸರಾಗ್ಲಿ, ಒಂದು ನಿರ್ಮಾಪಕರು ಅವ್ರ ಜೊತೆಲಿದ್ದವರು ಕಷ್ಟ ಸುಖ ನಾನು ಅವ್ರನ್ನ ಮೂವತ್ತು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀನಿ. ಯಾವತ್ತು ಅವ್ರ ಮನೆ ಹತ್ರ ಹೋಗಿ ಮಾತಾಡಿಲ್ಲ. ಯಾಕಂದ್ರೆ ನಾವು ಆ ರೀತಿ ಹೋಗಿ ಡಿಸ್ಟರ್ಬ್ ಮಾಡೋರಲ್ಲ. ಇವತ್ತು ಸಿಕ್ಕದ ಅವಕಾಶ ಅಂತ ಬಂದಿದ್ದೀನಿ. ದಯವಿಟ್ಟು ಯಾರ ಹೆಸರು ಪ್ರಸ್ತಾಪ ಮಾಡು. ಸುದೀಪ್ ಸಾರು, ಎಲ್ಲ ಅಭಿಮಾನಿಗಳು ನಿಮ್ಮನ್ನ ಪಿಕ್ಚರ್ ನೋಡಿದ್ದೀರಿ, ಎಲ್ಲ ಅಭಿಮಾನಿ ನಿಮ್ಗೆ ಬೇಕು. ಯಾರೋ ಇಬ್ಬರಿಗೋಸ್ಕರ ನೀವು ಅವ್ರಿಗೋಸ್ಕರ ಮಾತಾಡಿ ಸ್ಟೇಟ್ಮೆಂಟ್ ಕೊಡೋದು ಸರಿ ಕಾಣಲ್ಲ ಸುದೀಪ್ ಸರ್. ನೀವೆಲ್ಲರೂ ಪರವಾಗಿ ಮಾತಾಡಬೇಕು. ಸಾವಿರಾರು ಅಭಿಮಾನಿಗಳು ಕರೆಸಿ ನೀವು ಅವ್ರ ಅಭಿಪ್ರಾಯ ಕೇಳಬೇಕು. ನಾನು ಶ್ರೀನಿವಾಸ್ ಬಗ್ಗೆ ಕೋಪ ಇಲ್ಲ, ರಾಜೇಗೌಡ ನಾವು ರಾಜೇಗೌಡರ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಿ. ಸುದೀಪ್ ಸರ್ ಅವರು ಸಾವಿರಾರು ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ಕರೆಸಿ ಒಂದು ಅಭಿಪ್ರಾಯ ಕೇಳಿ ನಾವು ಏನ್ ಮಾಡೋಣ ಮುಂದೆ ಅಂತ. ಯಾರೋ ಇಬ್ಬರು ಮಾತು ಕೇಳ್ಕೊಂಡು ಎಲ್ಲ ಮನ್ಸು ನೋವಾಗುತ್ತೆ ನೋಡಿ. ಎಷ್ಟೋ ಅಭಿಮಾನಿಗಳು ಅವತ್ತು ಅಭಿಮಾನಿ ಸುಳಿ ದಬ್ಬದಾಗ ಪಾಪ ದೀಪ ಐವತ್ತಾರು ಜನ ಅಭಿಮಾನಿಗಳು ಮಳೆ ನಂದು ಕಣ್ಣಲ್ಲಿ ನೀರು ಹಾಕೊಂಡು ಬಂದ್ರು. ಅದನ್ನ ಯಾರಿಗೂ ನೋವು ಕೊಡೋ ಅಂತ ಮಾತಾಡಬೇಡಿ ಸರ್. ದಯವಿಟ್ಟು ಎಲ್ಲ ಅಭಿಮಾನಿಗಳ ಅಭಿಪ್ರಾಯ ಕೇಳಿ ಒಂದಿನ ಕರೆಸಿ ಯಾರ್ಯಾರ ಅಭಿಪ್ರಾಯಗಳು ಏನನ್ನ ಮನ್ಸಲ್ಲಿದೆ ಕೇಳ್ಬಿಟ್ಟು ಮುಂದುವರಿಯಿರಿ ಸರ್ ಅಂತ ಹೇಳ್ತಾ, ಕರುನಾಡು ವಿಷ್ಣು ಸೇನೆ ರಾಜ್ಯ ಹೆಸರು ವಿಷ್ಣು ಚಂದ್ರ ಅವರು, ವಿಷ್ಣು ಸರ್ ಜೊತೆ ಸುಮಾರು ನಲವತ್ತೈದು ವರ್ಷ ನಾನು ಇದ್ದು ಕೆಲಸ ಮಾಡಿದ್ದೀನಿ ಸರ್. ಬೇಕಾದ್ರೆ ಎಲ್ಲಾದ್ರೂ ಬೇಕಾದ್ರೆ ಫಿಲ್ಟರ್ ಪ್ರಸನ್ನರು ಕೇಳಿ, ಭಾರತೀಯ ಅಮ್ಮರು ಕೇಳಿ ಹೇಳ್ತಾರೆ. ಜೈ ಜೈ ಕರ್ನಾಟಕ. ನಮ್ಮ ಮಂಜಣ್ಣ ಅವ್ರು ಹೇಳ್ತಾರೆ ಮುಂದೆ.